BJP support, BJP support ఉంది. ఈసారి సింబల్ మోదీకి ఓటు వేసినట్లు.
நான் இங்க வந்துட்டு இருந்தேனே, போக முடியல எங்க வீட்டுக்கு.
సరే, ఇదా.
ಬಿಜೆಪಿ ಜೆಡಿಎಸ್ ಅಭ್ಯರ್ಥಿ, ಬಿಜೆಪಿ ಜೆಡಿಎಸ್ ಸೇರ್ந்து நிற்க வச்சுக்கிறாங்க கேண்டிடேட். இந்த இடம் பிஜேபி நிற்கல, ஜேடிஎஸ் கேண்டிடேட் பிஜேபி சப்போர்ட்டோட. இவருக்கு ஓட்டு சீரியல் நம்பர் 2 மல்லேஷ் பாபு. இந்த சிம்பருக்கு ஓட் போடுங்க. ஓட் போட்டால் மோடிக்கு ஓட் போட்ட மாதிரி தயவு சேர்ந்து ஓட் போடுங்க. ரெண்டாம் நம்பர்.
రెండో నంబర్. ఈసారి బీజేపీ జేడీఎస్ మైత్రి ఉండేదాన్ని ఇంకా మల్లేష్ బాబు వాళ్ళకి సీట్ ఇచ్చినారు కోలార్ డిస్ట్రిక్ట్లో. ఈసారి బీజేపీ సింబల్ ఉండేలా ఈ సింబల్ ఉంటుంది, కుసు ఎత్తుకుండేది. దయచేసి మల్లేష్ బాబుకి రెండో నంబర్కి ఓటు వేయాలండి. దీనికి వేస్తే నరేంద్ర మోదీకి ఓటు వేసినట్టు. మీ చిన్నవాళ్ళు మంచి ఎడ్యుకేషన్ అన్ని దగ్గర బాగుండాలంటే మల్లేష్ బాబు ఓటు వేయాలి.
நம்பர் 2 ஜேடிஎஸ்னு மல்லேஷ் பாபுன்னு சொல்லிட்டு கேண்டிடேட்டுமா. தயவுசெய்து இந்த ஓட்டை வந்து ரெண்டாம் நம்பருக்கு ஜேடிஎஸ் ஓட் போடணுமா. பிஜேபியுடைய கூட்டணிமா இது ஜேடிஎஸ். தயவுசெய்து மோடியை பார்த்து கண்டிப்பாக ஓட் பண்ணுங்கம்மா.
ఈసారి బీజేపీ క్యాండిడేట్ లేదు, బీజేపీ జేడీఎస్ మైత్రి ఉండేదాని ఇంకా జేడీఎస్ వాళ్ళకి మల్లేష్ బాబు వాళ్ళకి సీట్ ఇచ్చున్నాము. దయచేసి నంబర్ తెలుసా?
తెలుసు తెలుసు తెలుసు.
దయచేసి రెండో నంబర్కి ఓటు వేయండి.
మనము మందంతా మిస్ అయ్యలే,
thanks. దయచేసి రెండో నంబర్ మల్లేష్ బాబు.
వేరే ఊరికి వేసేలే.
ನಮ್ಮ ಮೋದಿಯವರ ಗ್ಯಾರಂಟಿ ಪಟ್ಟಿನೇ ಇದೆ ಲಿಸ್ಟಲ್ಲಿ. ಇದು ಇವಾಗ ತನಕ ಅವ್ರು ಮಾಡ್ತಾ ಇರೋ ಕೆಲಸ, ಅವ್ರು ಕೊಟ್ಟಿರೋ ಸ್ಕೀಮ್ಗಳು, ಅವ್ರದ್ದು ಬರೀ 5 ಗ್ಯಾರಂಟಿ. ನಮ್ಮ ಮೋದಿಯವರು ಕೊಟ್ಟಿರೋ ಸುಮಾರು ಸ್ಕೀಮ್, ನೂರಾರು ಸ್ಕೀಮ್ಗಳು ಕೊಟ್ಟಿದ್ದಾರೆ, ಇನ್ನು ಮುಂದೆನೇ ಕೊಡ್ತಾರೆ. ಗ್ಯಾರಂಟಿ ಅನ್ನೋ ಹೆಸರಲ್ಲಿ ಏನು SC ST ಅವ್ರಿಗೆ ಸೇರ್ಬೇಕಾದ್ರೆ ಸುಮಾರು 13,000 ಕೋಟಿಯನ್ನು ಅವರು ಅದನ್ನು ಸ್ಕೀಮನ್ನು ಕ್ಯಾನ್ಸಲ್ ಮಾಡಿ ಆ ಗ್ಯಾರಂಟಿ ಯೂಸ್ ಮಾಡಿದ್ದಾರೆ. ಈ ಸ್ಟೇಟಲ್ಲಿ SCಗಳ ಅನ್ಯಾಯ ಆಗಿದೆ. ಗ್ಯಾರಂಟಿ ಹೆಸರಲ್ಲಿ ಒಂದು ಕಡೆ ಹೆಣ್ಮಕ್ಳಿಗೆ ದುಡ್ಡು ಕೊಡ್ತಾರೆ, ಬೇರೆ ಕಡೆ ಎಲ್ಲ ರೀತಿಯಾದ ಸೌಲಭ್ಯದ ಮೇಲೆ ರೇಟ್ ಹೈಕ್ ಆಗಿದೆ. ಕರೆಂಟ್ ಬಿಲ್ಲಿಂದ ಹಿಡಿದು ಎಲ್ಲಾನು ರೇಟ್ ಹೈಕ್ ಆಗಿದೆ. 2,000 ಕೊಡ್ತಾರೆ, 4,000 ಕಿತ್ಕೊಳ್ತಾರೆ. ಅದೇ ಅವ್ರು ಕೊಡ್ತಾರೆ ಗ್ಯಾರಂಟಿ. ನಮ್ಮದೇ ಒಂದೇ ಗ್ಯಾರಂಟಿ, ಮೋದಿ ಗ್ಯಾರಂಟಿ. ಮೋದಿ ಅವ್ರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ತಾ ಇದ್ದೀವಿ ನಾವು. 100% ಗೆಲ್ಲೇ ಗೆಲ್ತೀವಿ. ನಮ್ಮ ಮೈತ್ರಿ ಅಭ್ಯರ್ಥಿ ಆಗಿರೋ ಮಲ್ಲೇಶ್ ಬಾಬುಗೆ ತುಂಬ ಚೆನ್ನಾಗಿದೆ, ಎಲ್ಲ ಕಡೆ ಹೋದ ಕಡೆ ಎಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಹೋದ ತಕ್ಷಣ ನಾವು ತಮ್ಗೆ ಗೊತ್ತಿದೆ ಹೌದು, JDS candidate BJP candidate ಅಂತ ತುಂಬ ಜನಕ್ಕೆ ಈಗಾಗಲೇ ಅರಿವಿದೆ. ಅವರೆಲ್ಲರೂ ಓಟ್ ಹಾಕ್ತೀವಿ. ಈ ಸತಿ ಮೋದಿಗೆ ನಾವು ಮತ್ತೊಮ್ಮೆ ಮೋದಿ ಬರ್ತಾರೆ ಅಂತ ನಂಬಿಕೆಯಲ್ಲಿದ್ದೀವಿ. ಇದಕ್ಕೆ ಮುಂಚೆ 7 ಸತಿ MP ಇದ್ದವರು ಎಷ್ಟು ಸತಿ ಬಂದರೂ ಗೊತ್ತಿಲ್ಲ, ಅದಕ್ಕಿಂತ 10 ಪಟ್ಟು ಈ ಒಂದು 5 ವರ್ಷದಲ್ಲಿ ನಮ್ಮ MP ಅವ್ರು ಬಂದು ಹೋಗಿದ್ದಾರೆ. ನಮ್ಮ ಕಣ್ಮುಂದೆನೇ ಕಾಣಿಸುತ್ತೆ ಇಷ್ಟೊಂದು ಕೆಲಸಗಳು ಕೆಜಿಎಫ್ ಮಾಡಿದ್ದಾರೆ. ಇವಾಗ ಕಿಂಜಾದಲ್ಲಿ ಯಂಗ್ಸ್ಟರ್ಸ್ಗೆ ಶಟಲ್ ಕೋರ್ಟ್ ಆಗಲಿ, ಐಮಾಸ್ ಲೈಟ್ಗಳಾಗಲಿ, ಬಸ್ ಸ್ಟ್ಯಾಂಡ್ಗಳಾಗಲಿ, ಅದೆಲ್ಲ MP ಅವ್ರು ಏನು ಮಾಡ್ಬೇಕು ಕೆಲಸ ಮಾಡಿದ್ದಾರೆ. ಅದು ನ್ಯಾಷನಲ್ ಹೈವೇ ಅಂತ ಹಿಡಿದು ಚೆನ್ನೈ ಎಕ್ಸ್ಪ್ರೆಸ್, ಬ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಕಾರಿಡಾರ್ಗಳು ಎಲ್ಲ ಕೆಲಸಗಳು ಮಾಡ್ಕೊಂಡ್ ಬಂದರೆ ಇವಾಗ ಕೆಜಿಎಫ್ ಎಲ್ಲ ರೈಲ್ವೆ ಸ್ಟೇಷನ್ ಅಪ್ಗ್ರೇಡೇಷನ್ ಆಗಿದೆ ಅಂದರೆ ಅದಕ್ಕೆ ಯಶವಂತ ಸ್ವಾಮಿ MP ಅವರೇ ಕಾರಣ. ಡೈಲಿ ಡ್ರೈವರ್ಸು ನನ್ನ ಹತ್ರ ಒಂದು 2-3 ದಿವಸ ಮುಂಚೆ ಬೇಜಾರು ಮಾಡ್ಕೊಂಡ್ರು, ಸರ್ ನಾವೆಲ್ಲ ಡೈಲಿ ಡ್ರೈವರ್ಸು ಈ ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಅವ್ರಿಗೆ ಓಟ್ ಹಾಕ್ಬೇಕಂತ ಇದ್ವಿ, ಅವ್ರ ಟಿಕೆಟ್ ಸಿಕ್ಕಿದ್ರೆ ಚೆನ್ನಾಗಿತ್ತು, ನಾವು ಅವ್ರಿಗೆ ಬೇಡ್ಕೊಂಡೆ, ಇವರು ಅವ್ರ ಲೆಕ್ಕದಲ್ಲೇ ಬರ್ತಾರೆ, ಅವರೇ ತಿಳ್ಕೊಂಡು ಓಟ್ ಹಾಕಿ ಅವ್ರು ಏನೇನು ಕೆಲಸ ಮಾಡಿದಾರೆ ಅದಕ್ಕಿಂತ ಇವ್ರನ್ನ ಮುಂದೆ ಆ ಕೆಲಸಕ್ಕೆ ಇವ್ರು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಹೇಳಿದೀವಿ ನಾವು. ಫಸ್ಟ್ ಟೈಮ್ ಓಟ್ ಫಸ್ಟ್ ನೀವು ಬಂದು ಓಟ್ ಹಾಕಿ ಅಂತೀನಿ. ದಯವಿಟ್ಟು ನಿಮ್ಮ ಓಟನ್ನು ವೇಸ್ಟ್ ಮಾಡಿಬಿಡಿ, ನಿಮ್ಮ ಫ್ರಾಂಚೈಸನ್ನು ವೇಸ್ಟ್ ಮಾಡಿ ಬಂದು ಮನೆ ಬಿಟ್ಟು ಆಚೆ ಕಡೆ ಬಂದು ಎಲ್ಲ ಎಂಜಾಯ್ ಮಾಡಿ. ಈ ನಮ್ಮಲ್ಲಿರೋ ಡೆಮೋಕ್ರಸಿಯಲ್ಲಿ ನಿಮ್ಗೆ ಒಂದು ಹಕ್ಕು ಸಿಕ್ಕಿದೆ, ಅದನ್ನು ಯೂಸ್ ಮಾಡಿ. ಅದೇ ಥರ ನಮ್ಮ ಫ್ಯೂಚರು ಚೆನ್ನಾಗಿರಬೇಕು, ನಿಮ್ಮ ಫ್ಯೂಚರು ಚೆನ್ನಾಗಿರಬೇಕು. ದೇಶ ಈಗಾಗಲೇ ನಾವು ಬಂದು GDPಯಲ್ಲಿ ಹೆಂಗಿದ್ದೀವಿ, ಮೂರನೇ ಸ್ಥಾನಕ್ಕೆ ಇದಕ್ಕೆ ಬಂದಿದ್ದೀವಿ, ಐದನೇ ಸ್ಥಾನಕ್ಕೆ ಮೂರನೇ ಸ್ಥಾನಕ್ಕೆ ವರ್ಲ್ಡ್ ರ್ಯಾಂಕಿಂಗಲ್ಲಿ ಬಂದಿದ್ದೀವಿ. ಇಡೀ ಪ್ರಪಂಚನೇ ಎತ್ತು ನೋಡೋಂಗೆ ಇವಾಗ ಇಂಡಿಯಾ ಮಾಡಿದ್ದಾರೆ ಮೋದಿ ಅವರು. ನಿಮ್ಮ ಫ್ಯೂಚರ್ ಚೆನ್ನಾಗಿದೆ. ದಯವಿಟ್ಟು ನೀವೆಲ್ಲರೂ ಬಿಜೆಪಿ ಮತ್ತು JDS ಅಭ್ಯರ್ಥಿ ಮಲ್ಲೇಶ್ ಬಾಬುಗೆ ಹಾಕಿ. ಈ ಓಟ್ ಬಂದು ಸೆಂಟ್ರಲ್ ಗೌರ್ಮೆಂಟ್ ಬಿಜೆಪಿ ಗೌರ್ಮೆಂಟ್ಗೆ ಮತ್ತು ಮೋದಿಗೆ ಹೋಗಿ ಸೇರುತ್ತೆ. ನಿಮ್ಮ ಫ್ಯೂಚರ್ ಚೆನ್ನಾಗಿರುತ್ತೆ ಅಂತ ಬೆಳೆಸ್ಕೊಳ್ತೀವಿ. ಮತ್ತು ತಮ್ಗೆ ಈಗಾಗಲೇ ಗೊತ್ತಾಗಿದೆ, ಇವಾಗ ಇರೋರ್ಗು ಸುಳ್ಳು ಮಾಹಿತಿ ಕೊಟ್ಕೊಂಡು ಕಾರ್ಖಾನೆ ಅವರು ತಂದಿದ್ದಾರಂತ. ಇದಕ್ಕೆ ಮುಂಚೆ ಬಿಜೆಪಿ ಸರ್ಕಾರದಲ್ಲಿ ಅದು ಆಗಿರೋದು, ಎಲ್ಲ ಸ್ಯಾಂಕ್ಷನ್ ಎಲ್ಲ ಆಗಿತ್ತು. ಲ್ಯಾಂಡ್ ಅಲಾಟ್ ಆಗಿ ಅದನ್ನು ಇದು ಇಂಡಸ್ಟ್ರಿಯಲ್ ಝೋನ್ಗೆ ಅಂತ ಅಲಾಟ್ ಮಾಡಿದ್ದು ಬಿಜೆಪಿ ಸರ್ಕಾರ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಅವರ ಒಂದು ಸಪೋರ್ಟಿಂದನೇ ಆಗಿದೆ. ಅದೇ ರೀತಿಯಾಗಿ ತಾವು ನೋಡಿರ್ಬೇಕು, ಲಾಸ್ಟ್ ಮಂತು ಎಷ್ಟೋ ವರ್ಷಗಳಿಂದ ಸಿಗದೇ ಇರೋದ ಹಕ್ಕುಪತ್ರಗಳು ಸುಮಾರು 3000 ಮೈನಿಂಗ್ ಎಂಪ್ಲಾಯೀಸ್ಗೆ ಕೊಟ್ಟಿದ್ದಾರೆ. ಮತ್ತು ಇನ್ನು ಪೆಂಡಿಂಗ್ ಎಂಪ್ಲಾಯ್ ಮನೆಗಳಿಗೂ ಹಕ್ಕುಪತ್ರ ಕೊಡೋ ಅಂತ ಒಂದು ನಿಟ್ಟಿನಲ್ಲಿ ಕೆಲಸ ಕಾರ್ಯ ನಡೀತಾ ಇದೆ. ಮತ್ತು ಇನ್ನೊಂದು ಎಲ್ಲ ಜನರಿಗೆ ಒಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ಇವತ್ತು ಫಸ್ಟ್ ಟಿಕೆಟು ಫಸ್ಟ್ ಬಿಜೆಪಿ ಸೂರತ್ತಲ್ಲಿ ಅನ್ಅಪೋಸ್ ಆಗಿ ಗೆದ್ದಿದ್ದಾರೆ. ಇದು ಮೋದಿ ಅವರ ಒಂದು ಸಕ್ಸಸ್ ಅಂತ ಹೇಳ್ಬೋದು ನಾವು.
தங்கவயல் வாக்காளர் கோலார் பாராளுமன்ற தொகுதியின் ஒரு பகுதியாக உள்ள தங்கவயல் வாக்காளர் பெருமக்களுக்கு ஒரு பணிவான வேண்டுகோள். இன்று நடைபெறும் 26ஆம் தேதி நடைபெறவுள்ள பாராளுமன்ற தேர்தலிலே தங்கள் மேன்மையான வாக்குகளை, தங்கமான வாக்குகளை, உறுதியான வாக்குகளை மோடியின் கரங்களை பலப்படுத்த தாங்கள் மல்லேஷ் பாபு என்ற JDS என்ற NDA கூட்டணியின் சார்பாக நிறுத்தப்பட்டுள்ள மல்லேஷ் பாபு அவர்களுக்கு தங்கள் மேன்மையான வாக்குகளை அளிக்கும்படி கேட்டுக்கொள்கிறேன்.
ಎಲ್ರಿಗೂ ನಮಸ್ಕಾರ. ಅಣ್ಣ, ಅರ್ಧ ರಾತ್ರಿ ಹೆಂಗಸು ಯಾವಾಗ ತಿರುಗತ್ತೋ ಅವತ್ತು ಸ್ವತಂತ್ರ ಬಂದ ದಿನ ಅಂತ ಹೇಳಿದ್ರು ಮಹಾತ್ಮ ಗಾಂಧಿ. ಅದನ್ನ ಮಾಡಿದ್ದು ನಮ್ಮ ನರೇಂದ್ರ ಮೋದಿಜಿಯವರು. ಇವಾಗ ನಾವು ಅರ್ಧ ರಾತ್ರಿ ತಿರುಗಬೇಕು, ಹೆಣ್ಣುಮಗಳು ತಿರ್ಬೇಕಂದ್ರು ಧೈರ್ಯವಾಗಿ ತಿರುಗಬಹುದು. ಯಾರು ಮುಟ್ಕೊಳ್ಳೋ ಶಕ್ತಿ ಇಲ್ದಿರ ಅಂತ ಶಕ್ತಿ ಕೊಟ್ಟಿರೋದು ನರೇಂದ್ರ ಮೋದಿ ಅವರು. ಆದ್ರಿಂದ ಈ ಸಲ ಬಿಜೆಪಿ JDS ಇಬ್ಬರು ಸೇರಿ ಮೈತ್ರಿಯಾಗಿ JDS ಅವ್ರಿಗೆ ಸೀಟ್ ಕೊಟ್ಟಿರೋದು. ದಯವಿಟ್ಟು 2ನೇ ನಂಬರ್ ಮಲ್ಲೇಶ್ ಬಾಬು ಅವರಿಗೆ ಓಟ್ ಹಾಕಬೇಕಂತ ಎಲ್ಲ ಮಹಿಳೆಯರಿಗೂ ನಾನು ಬೇಡಿಕೊಳ್ಳುತ್ತಿದ್ದೇನೆ.
KGFக்கு பிஜேபி ஓட் போட்டால் ஆல்ரெடி 2 டர்மு பிஜேபி இருந்தப்போ என்னென்ன டெவலப்மெண்ட் ஆகுதுன்னு எல்லாருக்கும் தெரியும். நவரத்னா ஸ்கீமில் கிட்டத்தட்ட 100 சில்லற கோடி எடுத்தது வந்து ரெண்டாம் டேர்ம் ராமக்கா எம்எல்ஏ போனதுதான். அதுதான் இந்த லாஸ்ட் 5 வருஷங்கள் வேலை ஆச்சு. அமிர்த் சிட்டி ஸ்கீம் வந்துருக்குறோம், அவ்வளோதான். அது வந்து பிஜேபி இருந்தப்போ தான் ஆந்து. ரெண்டாவது இது வந்து சென்ட்ரல் கவர்மெண்ட் ப்ராப்பர்ட்டிங்கிற ஏரியா, மேக்ஸிமம் சென்ட்ரல் கவர்மெண்ட் சேர்ந்த லேண்டுங்கிற ஏரியா. அதுக்கு பிஜேபி அங்கே சென்ட்ரலில் வந்தாக்கா எது ஒன்றும் இண்டஸ்ட்ரியல் டெவலப்மெண்ட் ஆகட்டும், இல்லை அவங்கவுங்களுக்கு அக்குப்பத்திரம் கொடுக்குறதாகட்டும், ப்ளஸ் மேல் மேலே இன்னும் இண்டஸ்ட்ரீஸ் வர்றதுக்கும், இங்கேருந்து டெய்லி ட்ராவல்ஸ் போகிறவங்க இங்கே இருந்து வேலை செய்யறதுக்கான ஃபெசிலிட்டிஸ் எல்லாம் 100% பிஜேபி எம்பி வந்தாக்கா நம்ம சென்ட்ரல் பிஜேபி கவர்மெண்ட் தொட்டு ಸೆಂಟ್ರಲ್ ಗವರ್ಮೆಂಟ್ ಲ್ಯಾಂಡ್ நிறைய ಕೊತ್ತಟ್ಟು ಹಿಂಗೆ ಇಂಡಸ್ಟ್ರಿ ಬೇಕಿದ್ರೆ ரொம்ப ಈಸಿ ஆகும்.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ AL news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.